ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಸಿಂಪಲಾಗಿ ಒಂದು ಟೊಮೊಟೊ ತಿಳಿ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಓಕೆನಾ? ನೋಡಿ, ಇದು ಒಂದೆರಡು ಗ್ಲಾಸು, ದೊಡ್ಡ ದೊಡ್ಡ ಗ್ಲಾಸು, 2 ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಹಾಗೆ ಹಾಕೋಣ. ಮತ್ತು ಟೊಮೊಟೊ ದಪ್ಪ ದಪ್ಪದು ಹಣ್ಣಾಗಿರೋ ಟೊಮೊಟೊ ತೊಗೋಬೇಕು. ಹಣ್ಣಾಗಿರೋ ಟೊಮೊಟೊ, ಒಂದು 3 ಹಸಿಮೆಣ್ಸಿನ್ಕಾಯಿ, ಒಂದು ಚಿಕ್ಕದು ಈರುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಇದಿಷ್ಟು ಇದಕ್ಕೆ ಹಾಕೋಣ. ಈಗ ಟೊಮೊಟೊ ಕುಕ್ಕರ್ಗೆ ಹಾಕಬೇಕು. ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ, ಇಲ್ಲದೆ ಹೋದರೆ ದಪ್ಪ ದಪ್ಪ ಕಟ್ ಮಾಡಿಬಿಟ್ಟು ಆಮೇಲೆ ನೀವು ಸ್ಮ್ಯಾಶ್ ಮಾಡ್ಬೋದು. ನೋಡಿ, ಹಸಿಮೆಣ್ಸಿನ್ಕಾಯಿ ಒಂದು 3 ಅಥವಾ 4 ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಒಂದು, ಸುಮ್ಮನೆ ಟೇಸ್ಟ್ಗೆ ಅದು ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಈರುಳ್ಳಿ ಬಾಯಿಗೆ, ಅದಕ್ಕೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಈಗ ಹುಣಸೆಹಣ್ಣು ಹಾಕಿದ್ದೀನಿ. ಈಗ ಸಾಂಬಾರು ಪುಡಿ, ನಿಮ್ಮ ಮನೇಲಿ ಏನು ಸಾಂಬಾರು ಪುಡಿ ಇದೆಯೋ ಅದನ್ನು ಸಾಂಬಾರು ಪುಡಿ ಒಂಚೂರು, ಒಂದು ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ. ಇದನ್ನು ಈಗ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದು 2-3 ವಿಷಲ್ ಹೊಡ್ಸೋಣ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಖಾರ ಎಲ್ಲ ಪ್ರತಿಯೊಂದು ಹಾಕಬೇಕು. ಈಗ ಒಂದೆರಡು ಮೂರು ವಿಷಲ್ಲು ಹೊಡ್ಸೋಣ, ಚೆನ್ನಾಗಿ ಬೆಂದಿರುತ್ತೆ. ಆಗ ನಿಮಗೆ ಅದು ಕೂಗಿಸಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಇವಾಗ ಕುಕ್ಕರ್ ತೆಗ್ದಿದ್ದೀನಿ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಬೆಂದೋಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಾಕಿದ್ರೆ ನೀವು ಈ ಥರ ಎಲ್ಲ ಚೆನ್ನಾಗಿ ಬೆಂದೋಗಿರುತ್ತೆ. ಇದು ಒಂದು 10 ನಿಮಿಷದಲ್ಲಿ ಮಾಡುವಂಥ ಸಾರು, ಒಂದು ರುಚಿಕರವಾದ ಸಾಂಬಾರು ಸಾರು, ತಿಳಿ ಸಾರು ಅಂತಾದರೂ ಅನ್ಬೋದು. ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಪುಡಿ ಮನೇಲಿ ಇದ್ದೇ ಇರುತ್ತೆ. ನಿಮಗೆ ಸಾಂಬಾರು ಪುಡಿ ಬೇಕಿಲ್ಲ, ಬೇಡ ಅಂದರೆ ನೀವು ಮೆಣಸು ಮತ್ತು ಒಂಚೂರು ಜೀರಿಗೆ, ಸ್ವಲ್ಪ ಮೆಂತ್ಯ ಹಾಗೆ ಪೌಡ್ರ್ ಮಾಡಿಕೊಂಡು, ಧನಿಯಾ ಒಂಚೂರು ಪೌಡ್ರ್ ಮಾಡ್ಕೊಂಡು ಹಾಕ್ಬೋದು. ಅದು ಒಂದು ರೀತಿ ತೋರಿಸ್ತೀನಿ ಇನ್ನೊಂದು ಸಲ. ಈ ಸಾಂಬಾರಲ್ಲೂ ಒಂದು ಸಲ ಸಾಂಬಾರು ಪುಡಿ ಹಾಕಿನೂ ಮಾಡಿ. ಸ್ವಲ್ಪ ಕುದಿಯೋಕ್ಕೆ ಬಿಡೋಣ. ನಾನು ಉಪ್ಪು ಎಲ್ಲ ಹಾಕಿದ್ದೀನಿ ಇದಕ್ಕೇ. ಎಲ್ಲ ಕುಕ್ಕರ್ ಸೆಟ್ ಮಾಡಿಬಿಡೋದಷ್ಟೇ ಇದು ಕೆಲಸ. ಈ ಕಡೆ ನಾನು ಸಾಸಿವೆ ಒಗ್ಗರಣೆಗೆ ಬಾಣಲಿ ಇಟ್ಟಿದ್ದೀನಿ. ನೋಡಿ, ಸಾಸಿವೆ ಮತ್ತು ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಜಜ್ಜಿ ಹಾಕೋಣ. ಸ್ವಲ್ಪ ಒಂದು ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಬೆಳ್ಳುಳ್ಳಿ ಕೆಂಪಗಾಗಲಿ.
ಈಗ ಬೆಳ್ಳುಳ್ಳಿ ಕೆಂಪಗಾಯಿತು, ಆಫ್ ಮಾಡೋಣ. ಇದು ಕುದೀತಾ ಇರುತ್ತಲ್ವ, ಕುದಿ ಬರ್ತಾ ಇರುತ್ತಲ್ವ, ಲಾಸ್ಟಲ್ಲಿ ಸ್ವಲ್ಪ ಚೆನ್ನಾಗಿ ಕುದೀಲಿ, ಒಂದು 5 ನಿಮಿಷ ಕುದೀಲಿ. ನೋಡಿ ಕುದೀತಾ ಇರೋದಕ್ಕೆ ಈಗ ಒಂಚೂರು ಬೆಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ, ಒಂದು ಸ್ವಲ್ಪ ಬೆಲ್ಲ, ನಿಮಗೆ ಎಷ್ಟು ಟೇಸ್ಟ್ ಎಷ್ಟು ಯಾವ ಥರ ಬೇಕೋ ಅದಕ್ಕೆ ಹಾಕ್ಕೊಳ್ಳಿ, ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಸಿಹಿ ಇಷ್ಟಪಡ್ತಾರೆ, ಅದಕ್ಕೆ ಹಾಕ್ತೀನಿ. ಸ್ವಲ್ಪ ಇದು ಕುದೀಲಿ. ಕುದ್ಮೇಲೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಒಗ್ಗರಣೆ ಕೊಡೋಣ, ಚೆನ್ನಾಗಿರುತ್ತೆ. ನೋಡಿ ಈಗ ಬೆಳ್ಳುಳ್ಳಿನ ಒಗ್ಗರಣೆದು ಬೆಳ್ಳುಳ್ಳಿನ ಇದಕ್ಕೆ ಬಗ್ಗಿಸ್ಬಿಡೋಣ. ಮೇಲ್ಗಡೆ ಸಾರು ಚೆನ್ನಾಗಿ ಕುದ್ದಿದೆ ನೋಡಿ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನು ಚೂರು ಚೂರು ಮಾಡ್ಕೊಂಡಿದ್ದೀನಿ, ಹಾಕೋಣ. ಒಂದೆರಡು ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಡೋಣ. ಬೆಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ ಸಾರಂತೂ. ಅನ್ನ ಅಂತೂ ಎಷ್ಟು ತಿಂದರೂ ಸಾಲದು, ಆ ಥರ ಅನಿಸುತ್ತೆ. ಸಿಂಪಲಾಗೂ ಇರುತ್ತೆ ಮತ್ತು ಟೇಸ್ಟಾಗೂ ಇರುತ್ತೆ. ಒಂದು ಸಲ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ಎಪಿಸೋಡ್ ಮುಗಿಸ್ತೀನಿ. ಹರಿ ಓಂ, ಜೈ ಭಾರತ್ ಮಾತಾ.